Hi everyone, welcome to Siri Sihi Vibes YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಲೈವ್. ಲೈವ್ ಅಂದಿದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದು ಏನು ಹೇಳಿ? ಬ್ಲೂ. ಬರೋರು ಲೈವಿಗೆ ಬರೋರೆಲ್ಲ ಫಸ್ಟ್ ಏನು ಹೇಳಿ? ಬ್ಲೂ ಕೊಡಿ, ಬ್ಲೂ ಕೊಡಿ, ಬ್ಲೂ ಕೊಡಿ ಅಂತಾರೆ. ಬ್ಲೂ ಅಂದರೆ ಅದರಿಂದ ಅಷ್ಟೇ ಅಡ್ವಾಂಟೇಜಸ್ಸು ಇದೆ, ಹಾಗೆ ಡಿಸ್ಅಡ್ವಾಂಟೇಜಸ್ಸು ಇದೆ. ಆ್ಯಂಡ್ ಕೆಲವೊಬ್ಬರು ಬ್ಲೂ ಕೊಟ್ಟಿಲ್ಲ ಅಂದರೆ ಲೈವಿಗೆ ಬರೋದಿಲ್ಲ, ಈ ಥರನೂ ಕೂಡ ಇದೆ. ಸೊ ಮೊದಲನೇದಾಗಿ ನಾನು ಬ್ಲೂ ಕೊಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಆ್ಯಂಡು ಈ ವಿಡಿಯೋದಲ್ಲಿ ಏನಂದರೆ ಈ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಯೂಸ್ ಆಗುತ್ತೆ. Because already ವೈಟಿನಲ್ಲಿ ಇರೋರಿಗೆ, ಯೂಟ್ಯೂಬ್ ಚಾನಲ್ ರನ್ ಮಾಡೋರಿಗೆ ಕಂಪ್ಲೀಟಾಗಿ ಈ ಬ್ಲೂ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ಇವಾಗ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಇರುತ್ತೆ, ನ್ಯೂ ಯೂಟ್ಯೂಬರ್ಸ್ ಯಾರ್ಯಾರು ಇರ್ತಾರೆ ಅವ್ರಿಗೆ ಒಂದು ಈ ಬ್ಲೂ ಟಿಕ್ ಬಗ್ಗೆ ಗೊತ್ತಿರಲ್ಲ. ಮೊದಲನೇದಾಗಿ ಬ್ಲೂ ಕೊಟ್ಟಿರೋದ್ರಿಂದ ಏನೇನು ಅಡ್ವಾಂಟೇಜಸ್ ಅನ್ನೋದನ್ನು ನೋಡ್ಬಿಡೋಣ. ಮೊದಲನೇದಾಗಿ ಬ್ಲೂ ಕೊಟ್ಟಾಗ ನಮ್ಮ ಚಾನಲಲ್ಲಿ ಬೇರೆಯವರು ಯೂಟ್ಯೂಬ್ ಚಾನಲ್ ಇರೋವಂಥವ್ರು ಇದ್ದರೆ ಡೈರೆಕ್ಟಾಗಿ ಅವರ ಚಾನಲ್ಗೆ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿ ಅಥವಾ ಅವರ ವಿಡಿಯೋಸ್ ನೋಡಿ ಅವರ ಚಾನಲ್ಗೆ ಕನೆಕ್ಟ್ ಆಗೋದಕ್ಕೆ ಕೂಡ ಯೂಸ್ ಆಗುತ್ತೆ. ಬ್ಲೂ ಕೊಡುವಾಗ ತುಂಬ ಹುಷಾರಾಗಿರ್ಬೇಕಾಗತ್ತೆ. because ಅವರ ಚಾನಲ್ ನಾವೇನು ನೋಡಿರಲ್ಲ, because ಲೈವಲ್ಲಿ ಇರ್ತೀವಲ್ವ, ಸೊ ನಾವು ಅವ್ರ ಚಾನಲ್ಗೆ ಹೋಗೋದಕ್ಕೆ ಆಗಲ್ಲ. ಬಟ್ ಬ್ಲೂ ಕೊಡುವಾಗ ಹುಷಾರಾಗಿ ಕೊಡಬೇಕು, ಅರ್ಜೆಂಟ್ ಮಾಡ್ಕೊಳ್ಳೋದಲ್ಲ. Because blue ಕೊಡುವಾಗ ಇನ್ ಕೇಸ್ ಅದ್ರ ಮೇಲ್ಗಡೆನೇ ಒಂದು ಆಪ್ಷನ್ ಇದೆ, ಏನಂತ ಅಂದರೆ ಆ್ಯಡ್ ಹ್ಯಾಸ್ ಮಾಡ್ರೇಟರ್ ಅಂತ ಇದೆ. ಸೊ ಇನ್ ಕೇಸ್ ನಾವೇನಾದರೂ ಅಪ್ರೂವರ್ಡ್ ಯೂಸರ್ ಕೊಡೋದ್ರ ಬದಲಾಗಿ, ಅದರಲ್ಲಿ ಕಾಣಿಸ್ತಾ ಇಲ್ಲ ಆ್ಯಕ್ಚುಲಿ, ನಾವೇನಾದರೂ ಮಾಡ್ರೇಟರ್ ಅಂತ ಕೊಟ್ಬಿಟ್ರೆ ಸೊ ಓವರ್ ಆಲ್ ನಮ್ಮ ಚಾನಲ್ ಏನಿದೆ ಅದು ಅವರ ಒಂದು ಹ್ಯಾಂಡ್ ಅವರಲ್ಲಿರುತ್ತೆ. ಸೊ ಹೊಸ್ದಾಗಿ ಯಾರೆಲ್ಲ ಚಾನಲ್ ಮಾಡ್ತಾ ಇದ್ದೀರಾ ಅಥವಾ ನ್ಯೂ ಯೂಟ್ಯೂಬರ್ಸ್ ಇದ್ದೀರಾ, ಸೊ ಬ್ಲೂ ಕೊಡುವಾಗ ತುಂಬ ಕೇರ್ಫುಲ್ಲಾಗಿ ಕೊಡಿ, ಮಾಡ್ರೇಟರ್ ಕೊಡೋದಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಬ್ಲೂ ಕೊಡಿ. ಆ್ಯಂಡ್ ಕೆಲವೊಬ್ರು ಬ್ಲೂ ತೊಗೊಳ್ತಾರೆ, ಸೊ ಫಸ್ಟ್ ಚೆನ್ನಾಗಿ ಬ್ಲೂ ತೊಗೊಳ್ತಾರೆ, ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬರೋ ಅಂತಹ ಗುಡ್ ಸಪೋರ್ಟರ್ಸ್ ಯಾರಿರ್ತಾರೆ ಅವ್ರನ್ನ ಹೈಡ್ ಮಾಡಿಬಿಡ್ತಾರೆ. ಅಂದರೆ ಹೈಡ್ ಮಾಡೋವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಬ್ಲೂ ಕೊಡುವಾಗ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಫಸ್ಟು ಚೆನ್ನಾಗೇ ಸಪೋರ್ಟ್ ಮಾಡ್ತಾ ಇರ್ತಾರೆ, ಬ್ಲೂ ತೊಗೊಂಡಿರ್ತಾರೆ, ಬಟ್ ನಮ್ಮ ಚಾನಲಲ್ಲಿ ಬರುವಂಥವ್ರು ಗುಡ್ ಸಪೋರ್ಟರ್ ಇರ್ತಾರಲ್ಲ, ಅವ್ರಿಗೆ ಹೈಡ್ ಮಾಡೋವಂಥ ಚಾನ್ಸಸ್ ಕೂಡ ಇರುತ್ತೆ. ಈ ಥರ ಕೂಡ ಘಟನೆ ನಡೆದೋಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಆ್ಯಂಡ್ ಲೈವ್ ವೈರಲ್ ಆದಂಥ ಟೈಮಲ್ಲಿ ಸಾಕಷ್ಟು ಬ್ಯಾಡ್ ಕಮೆಂಟ್ಸ್ ಬರುತ್ತೆ. Because ನಮ್ಮ ಒಂದು ಲೈವ್ ವೈರಲ್ ಆಯಿತು ಅಂತಂದರೆ ಬೇರೆ ಎಲ್ಲ ನಾರ್ತ್ ಕರ್ನಾಟಕ ಎಲ್ಲ ಕಡೆನೂ ನಮ್ಮ ಒಂದು ಲೈವ್ ಹೋಗೋದ್ರಿಂದ ಸೊ ಯಾರ್ಯಾರು ಅನ್ವಾಂಟೆಡ್ ಪೀಪಲ್ಸ್ ಎಲ್ಲ ಬಂದ್ಬಿಟ್ಟು ಕಮೆಂಟ್ ಮಾಡ್ತಾರೆ. ಸೊ ಆ ಕಮೆಂಟ್ ಮಾಡುವಾಗ ಏನಾಗುತ್ತೆ, ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. That time ಕೂಡ ಆ ಒಂದು ಚಾನಲ್ನ ನಾವು ಹೈಡ್ ಮಾಡೋದಕ್ಕೆ ಅಥವಾ ಟೈಮ್ ಔಟ್ ಮಾಡೋದಕ್ಕೆ ಕೂಡ ಈ ಒಂದು ಬ್ಲೂ ತುಂಬ ಯೂಸ್ ಆಗುತ್ತೆ. ಬ್ಲೂ ಕೊಟ್ಟಿರೋರು ನಮ್ಮ ಚಾನಲಲ್ಲಿ ಇರ್ತಾರಲ್ವ, ಅವರು ಆರಾಮಾಗಿ ಹೈಡ್ ಮಾಡ್ಬೋದು ಅಥವಾ ಟೈಮ್ ಔಟ್ ಆಪ್ಷನ್ಸ್ ಕೂಡ ಇರುತ್ತೆ. ಸೊ ಟೈಮ್ ಔಟ್ ಕೂಡ ಕೊಡ್ಬೋದು. ಇಲ್ಲಿ ಲೈವ್ ವೈರಲ್ ಆದಾಗ ಅಫ್ಕೋರ್ಸ್ ತುಂಬ ಮೆಸೇಜಸ್ ಬರ್ತಾ ಇರುತ್ತೆ. ಸೊ ನಾವು ರೀಡೇ ಮಾಡೋಕ್ಕಾಗಲ್ಲ, ಅಷ್ಟು ಬರ್ತಾ ಇರುತ್ತೆ. ಆ ಟೈಮಲ್ಲಿ ಬ್ಲೂ ಕೊಟ್ಟಿರೋರು ಇದ್ದಾಗ ನಮ್ಮ ಸಪೋರ್ಟರ್ಸ್ ಆಗಿ ಅಲ್ಲಿರ್ತಾರೆ. ಸೊ ಅವರು ಬ್ಯಾಡ್ ಕಮೆಂಟ್ಸ್ ಮಾಡೋರನ್ನ ಹೈಡ್ ಮಾಡ್ಬೋದು ಅಥವಾ ಟೈಮ್ ಔಟ್ ಕೊಡ್ಬೋದು. ಬಟ್ ಚೆನ್ನಾಗೇ ಇದ್ಬಿಟ್ಟು ಬ್ಲೂ ತೊಗೊಂಡಿರ್ತಾರೆ, ಬಟ್ ಗುಡ್ ಸಪೋರ್ಟರ್ಸ್ನ ಕೂಡ ಹೈಡ್ ಮಾಡೋವಂಥ ಚಾನ್ಸಸ್ ಇರುತ್ತೆ. ಸೊ ಆ ಥರ ಇರುವಾಗ ಸೊ ನೀವು ಬ್ಲೂ ಕೊಡುವಾಗ ಕೇರ್ಫುಲ್ಲಾಗಿ ನೋಡಿಕೊಂಡು ಕೊಡಿ. ಇನ್ನೊಂದು ಸ್ವಲ್ಪ ಜನ ಇರ್ತಾರೆ, ಹೇಗೆ ಅಂದರೆ ಅವ್ರ ಚಾನಲ್ಲೇ ಇರಲ್ಲ, ಸುಮ್ಮನೆ ಯಾವುದೋ ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಬ್ಲೂ ಕೇಳ್ತಾರೆ, ಯಾಕೆ ಅಂದರೆ ಆ ಒಂದು ಓವರಾಲ್ ಲೈವನ್ನ ಹಾಳು ಮಾಡುವಂಥ ಉದ್ದೇಶ ಇಟ್ಕೊಂಡಿರ್ತಾರೆ. Because blue ತೊಗೊಂಡ್ರೆ ಆ ಚಾನಲಲ್ಲಿ ಬರುವಂಥವ್ರನ್ನ ಹೈಡ್ ಮಾಡ್ಬೋದು ಅಥವಾ ಟೈಮ್ ಔಟ್ ಮಾಡ್ಬೋದು. ಸೊ ಬ್ಲೂ ತೊಗೊಂಡು ಆ ಒಂದು ಲೈವಲ್ಲಿ ಬರೋರನ್ನ ಹೈಡ್ ಮಾಡಿ ಟೈಮ್ ಔಟ್ ಮಾಡಿ ಆ ಲೈವನ್ನ ಹಾಳು ಮಾಡೋ ಉದ್ದೇಶ ಅವ್ರದ್ದಾಗಿರುತ್ತೆ. ಹಾಗಾಗಿ ಯಾರೇ ಬರಲಿ, ನೀವು ಬ್ಲೂ ಕೊಡುವಾಗ ತುಂಬ ಕೇರ್ಫುಲ್ಲಾಗಿ ಬ್ಲೂನ ಕೊಡಿ. ನಾನು ಲೈವ್ ಸ್ಟಾರ್ಟ್ ಮಾಡಿದಾಗಿಂದ ತುಂಬ ಜನಕ್ಕೆ ಬ್ಲೂ ಕೊಟ್ಕೊಂಡು ಬಂದುಬಿಟ್ಟಿದ್ದೆ. ಸೊ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲ ತುಂಬ ಜನದ ಮೆಸೇಜ್ ಬರ್ತಾ ಇಲ್ಲ ಅಂತ ಹೇಳಿದ್ರು. ಸೊ ಎಲ್ಲರಿಗೂ ಕೊಟ್ಕೊಂಡು ಬಂದಿದ್ದೆ. ಸೊ ರೀಸೆಂಟ್ ಒಂದು 15 ಡೇಸ್ ಬ್ಯಾಕು ನಾನೇನು ಮಾಡಿದೆ, ತುಂಬ ಜನ ಕೊಟ್ಬಿಟ್ಟಿದ್ದೀನಿ, ತುಂಬ ಫೇಕ್ ಐಡಿಯಿಂದ ಬಂದಿರೋರೆಲ್ಲ ಬ್ಲೂ ತೊಗೊಂಡ್ಬಿಟ್ಟಿದ್ದಾರೆ. ಸೊ ಒಂದು ಸತಿ ಎಲ್ರದ್ದು ಬ್ಲೂ ರಿಮೂವ್ ಮಾಡಿಬಿಡೋಣ ಅಂದ್ಬಿಟ್ಟು ಏನು ಮಾಡಿದೆ, ಸೊ ಕ್ರೋಮ್ಗೆ ಹೋಗಿ ಎಲ್ಲ ಬ್ಲೂನು ರಿಮೂವ್ ಮಾಡಿಬಿಟ್ಟೆ. ಬಟ್ ಅದರಿಂದ ಕೂಡ ಸುಮಾರು ಪ್ರಾಬ್ಲಮ್ ಆಯಿತು. ಏನು ಅಂತಂದರೆ ಗುಡ್ ಸಪೋರ್ಟರ್ಸ್, ನಮಗೆ ತುಂಬ ಸಪೋರ್ಟ್ ಮಾಡೋ ಅಂಥವ್ರ ಮೆಸೇಜಸ್ ಕೂಡ ನಮ್ಮ ಲೈವಲ್ಲಿ ಶೋ ಆಗ್ತಾ ಇರಲಿಲ್ಲ. ಅದು ಹೇಗೆ ಅಂತಂದರೆ ಮೆಸೇಜಸ್, ನಾರ್ಮಲ್ ಮೆಸೇಜಸ್ ಬೇರೆಯವ್ರದ್ದು ಯಾವ ಥರ ಬರುತ್ತೆ ಆ ಥರ ಬರ್ತಾನೆ ಇರುತ್ತೆ ಮೆಸೇಜಸ್ಸು. ಬಟ್ ನಾವು ಅದನ್ನು ರೀಡ್ ಮಾಡೋಕ್ಕಾಗಲ್ಲ, because ನಮಗೆ ಕಾಣಿಸ್ತಾನೆ ಇರಲ್ಲ ಆ ಒಂದು ಮೆಸೇಜಸ್ಗಳು. ಸೊ ಹಾಗಾಗಿ ಅವ್ರಿಗೇನು ಅನಿಸುತ್ತೆ ಗೊತ್ತಾ, ಓ ಇವ್ರು ನಮ್ಮ ಮೆಸೇಜ್ ರೀಡೇ ಮಾಡಿಲ್ಲ, ಸೊ ಇವ್ರು ನಮಗೆ ಬೇಕು ಅಂತ ಮಾಡ್ತಿದ್ದಾರೆ, ಆ ಥರ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲ, ಅರ್ಥ ಮಾಡ್ಕೊಳ್ಳೋರಿಗೆ ಗೊತ್ತಿದೆ ಅದೇನು ಅಂತ. Because ಎಷ್ಟೊಂದು ಜನ ಬಂದುಬಿಟ್ಟು ಸಿಸ್ಟರ್ ನಿಮ್ಮ ಲೈವಲ್ಲಿ ನನ್ನ ಮೆಸೇಜ್ ಶೋ ಆಗ್ತಾ ಇಲ್ಲ ಸಿಸ್ಟರ್ ಅಂತೇಳಿ ಕಮೆಂಟ್ ಹಾಕಿರೋರಿದ್ದಾರೆ. ವೆರಿ ಗುಡ್ ಸಪೋರ್ಟರ್, ಅವ್ರಿಗೆಲ್ಲ ನಾನು ವೆರಿ ಥ್ಯಾಂಕ್ಸ್ಫುಲ್ ಹೇಳ್ತೀನಿ. Because ಅರ್ಥ ಮಾಡ್ಕೊಂಡಿರ್ತಾರೆ, ಲೈವಲ್ಲಿ ಮೆಸೇಜ್ ಶೋ ಆಗ್ತಾ ಇಲ್ಲ ಅಂದರೆ ಅದು ನಮ್ಮ ಪ್ರಾಬ್ಲಮ್ ಅಲ್ಲ, YT problem ಅಂತ ಹೇಳಿ ಅವರು ಕಮೆಂಟ್ ಹಾಕಿರ್ತಾರೆ. ಸೊ ಆ ಒಂದು ಕಮೆಂಟ್ಗೆ ನಾವು ಬ್ಲೂ ಕೂಡ ಕೊಡ್ಬೋದು, ಕಮೆಂಟ್ಗೂ ಕೂಡ ಬ್ಲೂ ಕೊಡ್ಬೋದು. ಸೊ ಬ್ಲೂ ಕೊಟ್ಟಾಗ ನಮ್ಮ ಚಾನಲ್ಗೆ ಬಂದುಬಿಟ್ಟು ಅವರು ನಮಗೆ ಸಪೋರ್ಟ್ ಮಾಡೋದಕ್ಕೆ, ನಮ್ಮ ಲೈವಿಗೆ ಬಂದು ನಮಗೆ ಸಪೋರ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಬ್ಲೂ ಕೊಡದೇ ಇರುವಾಗ ತುಂಬ ಜನದ್ದು ಮೆಸೇಜಸ್ಸು ನಮ್ಮ ಲೈವಲ್ಲಿ ಶೋ ಆಗಲ್ಲ. ಅವಾಗೂ ಕೂಡ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಅರ್ಥ ಮಾಡ್ಕೊಂಡಿರೋರು ಅರ್ಥ ಮಾಡ್ಕೊಳ್ತಾರೆ, ಹೋಗಿ ಮೆಸೇಜಸ್ ಹಾಕ್ತಾರೆ. ಸೊ ನಾವು ಮೆಸೇಜ್ಗೆ ಬ್ಲೂ ಕೊಟ್ಟಿರ್ತೀವಿ, ಮತ್ತು ಲೈವಿಗೆ ಬರ್ತಾರೆ, that is okay. But ತುಂಬ ಜನ ಒಂದು ಗಾಸಿಪ್ ಮಾಡ್ತಾ ಇದ್ದಾರೆ. ಏನು ಅಂತಂದರೆ, ನಾನು ಅವ್ರ ಲೈವ್ಗೆ ಹೋದೆ, ಕಮೆಂಟ್ ಹಾಕಿದೆ, ಬೇಕು ಅಂತ ರಿಯಾಕ್ಟ್ ಮಾಡಿದ್ರು, ಬೇಕು ಅಂತ ಮೆಸೇಜ್ ರೀಡ್ ಮಾಡಿಲ್ಲ, ತುಂಬ ಹರ್ಟ್ ಮಾಡಿದ್ರು, ಈ ಥರ ಆ ಥರ ಅಂತ ತುಂಬ ಗಾಸಿಪ್ಗಳು ಮಾಡ್ತಾರೆ. ಬಟ್ ಆ ಥರ ಒಂದು ಉದ್ದೇಶ ಯಾರಿಗೂ ಇರೋದಿಲ್ಲ. ಅಂದರೆ ಯಾರೂ ಮೆಸೇಜಸ್ ಬಂದಿರೋದನ್ನು ಓದದೇ ಇರೋವಂಥ ಮೆಸೇಜಸ್ ಏನೂ ನೀವು ಮಾಡಿರಲ್ಲ ಅಲ್ವಾ? ಸೊ ಹಾಯ್, ಲೈಕ್ ಡನ್, ಊಟ ಆಯಿತಾ ಅಂತ ಮಾಡಿರ್ತೀರ. ಆ ಒಂದು ಮೆಸೇಜಸ್ ಓದೋದಕ್ಕೂ ಪ್ರಾಬ್ಲಮ್ಮು ಅನ್ನೋವಂಥವ್ರು ಯಾರೂ ಇರೋದಿಲ್ಲ ಲೈವ್ ನಡೆಸೋ ಅಂಥವ್ರು. ಸೊ ಆ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಯಾರೂ ಕೂಡ. ಸೊ ಬ್ಲೂ ರಿಮೂವ್ ಆದಾಗ ಮತ್ತೆ ಅವರೆಲ್ಲ ಕಡೆ ಕೊಟ್ಕೊಂಡು, ಮೀನ್ಸ್ ಬ್ಲೂ ಕೊಟ್ಕೊಂಡು ಬಂದಂಗೆ ಕೂಡ ನಿಮ್ಮ ಮೆಸೇಜ್ ಶೋ ಆಗುತ್ತೆ. ಬಟ್ ಆ ಥರ ಯಾರದೇ ಲೈವಲ್ಲಿ ಮೆಸೇಜ್ ಶೋ ಆಗ್ತಾ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಅವರ ಚಾನಲ್ಗೆ ಹೋಗಿ ಯಾವುದಾದ್ರೂ ಒಂದು ವೀಡಿಯೋಗೆ ಅಥವಾ ಶಾರ್ಟ್ಸ್ಗೋ ಒಂದು ಕಮೆಂಟ್ ಹಾಕಿ, ಅಲ್ಲಿ ಹೇಳಿ ಅವ್ರಿಗೆ ನಂದು ನಿಮ್ಮ ಲೈವಲ್ಲಿ ನನ್ನ ಮೆಸೇಜ್ ಶೋ ಆಗ್ತಿಲ್ಲ ಅಂತ ಹೇಳಿದ್ರೆ ಅಫ್ಕೋರ್ಸ್ ಅಲ್ಲಿ ಅವ್ರು ನಿಮಗೆ ಬ್ಲೂ ಕೊಡ್ತಾರೆ. ಸೊ ನೆಕ್ಸ್ಟ್ ಡೇಯಿಂದನೇ ನೀವು ಅವರ ಲೈವಲ್ಲಿ ಜಾಯಿನ್ ಆಗ್ಬೋದು. ಅದನ್ನು ಬಿಟ್ಬಿಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನಾನು ಅವ್ರ ಲೈವ್ಗೆ ಹೋದೆ, ಅವ್ರು ನನ್ನ ಮೆಸೇಜ್ ರೀಡ್ ಮಾಡಲಿಲ್ಲ, ನನಗೆ ರೆಸ್ಪೆಕ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ರಾಂಗ್ ಇನ್ಫಾರ್ಮೇಷನ್ ಅಂದ್ಕೊಳ್ತೀನಿ. ಸೊ ಇದರಿಂದ ಯಾರಿಗೂ ಲಾಸ್ ಇಲ್ಲ ಅಲ್ವಾ? ಸುಮ್ಮನೆ ಗಾಸಿಪ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗೋದ್ರ ಬದಲು ಅಂದರೆ ಲೈವಿಗೆ ಯಾರೇ ಬರಲಿ ಅವರನ್ನು ವಾರ್ಮಾಗಿ welcome ಮಾಡ್ಕೊಳ್ಳಿ. ಅಂದರೆ ಅವ್ರಿಗೊಂದು ರೆಸ್ಪೆಕ್ಟ್ ಕೊಟ್ಬಿಟ್ಟು ಮಾತಾಡ್ಸಿದ್ರೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ. ಬಟ್ ಅದನ್ನು ಬಿಟ್ಬಿಟ್ಟು ಯಾರೋ ಒಬ್ಬರು ಅಂದರೆ ಅವರ ಕೆಲಸ ಕಾರ್ಯ ಬಿಟ್ಬಿಟ್ಟು ಇನ್ನೊಬ್ರು ಲೈವ್ಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರ್ತಾರೆ. ಸೊ ಏನೋ ಒಂಥರ ಹರ್ಟ್ ಮಾಡ್ಬಿಟ್ಟು ಏನು ಯಾವಾಗಲೂ ಅವ್ರ ಲೈವಲ್ಲೇ ಬಿದ್ದಿರ್ತೀರಾ, ಏನು ಯಾವಾಗಲೂ ಅವ್ರ ಲೈವಲ್ಲೇ ಇರ್ತೀರಾ, ಈ ಥರ ಮಾತುಗಳೆಲ್ಲ ಬಂದಾಗ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಅವ್ರು ನಿಮ್ಮ ಲೈವಿಗೆ ಬರೋದಕ್ಕೆ ಇಷ್ಟನೇ ಪಡೋದಿಲ್ಲ. ಸೊ ಯಾರ ಒಂದು ಲೈವ್ ಬಗ್ಗೆನೂ ನಮ್ಗೆ ಇನ್ಫಾರ್ಮೇಷನ್ ಬೇಡ. ಅಂದರೆ ಅವ್ರ ಲೈವಲ್ಲಿ ಇರ್ತಾರೆ, ಇವ್ರ ಲೈವಲ್ಲಿ ಇರ್ತಾರೆ, ಅದು ಬೇಕಾಗಿಲ್ಲ, ಅದು ಅವರ ಪರ್ಸ್ನಲ್ ಅಲ್ವಾ? ಸೊ ಅವರ ಮೊಬೈಲ್, ಅವರ ಓನ್ ಟೈಮ್ ಆ್ಯಂಡ್ ಅವರ ಓನ್ ಚಾಯ್ಸ್ ಅಲ್ವಾ? ಅವರು ನಮ್ಮ ಲೈಫ್ ಬರಲೇಬೇಕು ಅಂತ ಯಾರೇನೂ ಅಗ್ರಿಮೆಂಟ್ ಮಾಡಿಕೊಟ್ಟಿರಲ್ಲ. ಸೊ ಯಾರಿಗೂ ಯಾರು ಫೋರ್ಸ್ ಮಾಡೋವಂಥ ಅವಶ್ಯಕತೆ ಕೂಡ ಇಲ್ಲ. ಬಟ್ ಲೈವಿಗೆ ಯಾರೇ ಬರಲಿ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಅದ್ರ ಜೊತೆ ನಿಮ್ಮ ರೆಸ್ಪೆಕ್ಟ್ ಕೂಡ ಉಳಿಯುತ್ತೆ. ಅದನ್ನು ಬಿಟ್ಬಿಟ್ಟು ಅವ್ರಿಗೆ ಹರ್ಟ್ ಆಗೋ ಥರ ಮಾಡಿ ಕಳಿಸಿದಾಗ, ಅದು ನಾಲ್ಕು ಜನದ ಜೊತೆ ಹರಡಿದಾಗ ಸೊ ಎಲ್ಲೋ ಒಂದು ಕಡೆ ನಿಮ್ಮ ರೆಸ್ಪೆಕ್ಟೇ ಹಾಳಾಗುತ್ತೆ. ಆ್ಯಂಡ್ ತುಂಬ ಜನ ಹೇಳಿದ್ರು ಬ್ಲೂ ಇಲ್ಲ ಅಂತಂದರೆ ವಾಚ್ ಅವರ್ ಜಾಸ್ತಿ ಬರುತ್ತೆ, ಸೊ ಒಂದು ಸತಿ ಬ್ಲೂ ರಿಮೂವ್ ಮಾಡಬೇಕು ಅಂತ ಹೇಳಿ. ತುಂಬ ಜನ ಏನು ಮಾಡ್ತಿದ್ದಾರೆ ಗೊತ್ತಾ, ಕೆಲವೊಬ್ರು ನೋಡ್ತಾ ಇದ್ದೀನಿ ದಿನಾ ಬ್ಲೂ ರಿಮೂವ್ ಮಾಡೋದು, ದಿನಾ ಬ್ಲೂ ಕೊಡೋದು. ಬಟ್ ಅದು ದಿನ ಮಾಡುವಂಥ ಕೆಲಸ ಅಲ್ಲ. ಸೊ ದಿನಾ ಬ್ಲೂ ಕೊಡ್ಕೊಂಡು ಬ್ಲೂ ರಿಮೂವ್ ಮಾಡಿಕೊಂಡು ಅದು ಮಾಡೋದಕ್ಕಾಗಲ್ಲ. ಸೊ ಕೇರ್ಫುಲ್ಲಾಗಿ ಮಾಡಿ. ಆ್ಯಂಡ್ ನಾನು ಕೂಡ ಅದನ್ನು ಚೆಕ್ ಕೂಡ ಮಾಡಿದೆ, ಬಟ್ ಅದು ಆಗಿಲ್ಲ. Because blue ಕೊಟ್ಟಾಗ ಎಲ್ರಿಗೂ ನನ್ನ ಚಾನಲಲ್ಲಿ ಬ್ಲೂನೇ ಇತ್ತು, ಬಟ್ ಆವಾಗೂ ಕೂಡ ವಾಚ್ ಅವರ್ ಚೆನ್ನಾಗೇ ಬರ್ತಾಯಿತ್ತು. ಸೊ ಅದಾದಮೇಲೆ ಕೂಡ ಸ್ವಲ್ಪ ಡೌನ್ ಆಯಿತು. ಯಾಕೆ ಅಂತಂದರೆ ಬ್ಲೂ ರಿಮೂವ್ ಮಾಡಿದ್ಮೇಲೆ ಡೌನ್ ಆಯಿತು. ಯಾಕೆ ಅಂತಂದರೆ ನಮಗೆ ಗೊತ್ತಿರೋಂಥ ಗುಡ್ ಸಪೋರ್ಟರ್ಸೇ ನಮ್ಮ ಲೈವ್ಗೆ ಬರೋದಕ್ಕಾಗಲ್ಲ. ಯಾಕಂದರೆ ಅವ್ರ ಮೆಸೇಜ್ ನಮ್ಮ ಲೈವಲ್ಲಿ ಶೋ ಆಗ್ತಾ ಇರಲ್ಲ. ಸೊ ಅವ್ರು ನಮಗೆ ಮೆಸೇಜ್ ಮಾಡೋಕ್ಕಾಗಲ್ಲ. That time ಯಾರಿಗೆ ಲಾಸ್ ಹೇಳಿ, ನಮಗೆ ಲಾಸ್. ಸೊ ಇದರಿಂದ ತಿಳ್ಕೊಂಡೆ ನಾನು. ಸೊ ಬ್ಲೂ ರಿಮೂವ್ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ. ಸೊ ಅಟ್ಲೀಸ್ಟ್ ಬ್ಲೂ ಇದ್ದರೆ ಜನ ಒಬ್ರಿಗೊಬ್ರು ಸಪೋರ್ಟ್ ಆಗೋದಕ್ಕೆ ಬರ್ತಾರೆ. ಹಾಗೇ ಲೈವಿಗೆ ಸಪೋರ್ಟ್ ಮಾಡೋದಕ್ಕೂ ಕೂಡ ಬರ್ತಾರೆ. ಸೊ ಇಲ್ಲ ಅಂತಂದರೆ ಬ್ಲೂ ರಿಮೂವ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ಒಂದು ವ್ಯೂನ ನಾವು ಕಳ್ಕೊಳ್ಬೇಕಾಗತ್ತೆ, ಆ ಥರ ಆಗುತ್ತೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಆ್ಯಂಡ್ ಯಾರೇ ಬಂದು ಬ್ಲೂ ಕೇಳಿದ್ರು ಕೂಡ ಸ್ವಲ್ಪ ಅವರ ಚಾನಲ್ನ ನೋಡಿಬಿಟ್ಟು ಕೊಡಿ. ಫಾರ್ ಎಕ್ಸಾಂಪಲ್, ನಿಮ್ಮ ಚಾನಲಲ್ಲೇ ಗೊತ್ತಾಗ್ಬಿಡುತ್ತೆ ಯಾವುದು ಚಾನಲ್ ಇದೆಯಾ ಇಲ್ವಾ, ಹೇಗೆ ಏನು ವಿಡಿಯೋಸ್ ಇದಾವ, ಶಾರ್ಟ್ಸ್ ಇದಾವ ಅಂತ ನೋಡ್ಕೊಳ್ತೀರಾ. ಸೊ ಅದನ್ನೆಲ್ಲ ನೋಡಿಕೊಂಡು ನೀವು ಬ್ಲೂ ಕೊಡಬೇಕಾಗತ್ತೆ. ಇಲ್ಲ ಅಂತಂದರೆ ಕೆಲವೊಬ್ಬರು ವೆರಿ ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ಬಂದಿರ್ತಾರೆ, ಅಂಥವರೆಲ್ಲ ಬ್ಲೂ ಕೇಳ್ತಾರೆ. ಅವರ ಉದ್ದೇಶ ಲೈವನ್ನು ಹಾಳು ಮಾಡುವಂಥ ಉದ್ದೇಶ ಆಗಿರುತ್ತೆ. ಸೊ ಬ್ಲೂ ಕೊಡುವುದಕ್ಕಿಂತ ಮುಂಚೆ ಸ್ವಲ್ಪ ಅವರ ಚಾನಲ್ನ ನೋಡಿ ಮಾಡಿ ಬ್ಲೂನ ಕೊಡಿ. ಹೇಗಾಗ್ಬಿಟ್ಟಿದೆ ಅಂದರೆ ಬ್ಲೂ ಕೊಟ್ಟಿಲ್ಲ ಅಂದರೆ ಅವರು ಲೈವಿಗೆ ಬರಲ್ಲ ಅನ್ನೋ ಥರ. Because ಅವರು ಲೈವಿಗೆ ಬರೋದು ಮೇನ್ ಇಂಟೆನ್ಷನ್ ಇರೋದು ಒಬ್ರಿಗೊಬ್ರಿಗೆ ಕನೆಕ್ಟ್ ಆಗೋದಕ್ಕೆ ಬರ್ತಾರೆ ಪಾಪ ಕೆಲವೊಬ್ಬರು. ಅವ್ರಿಗೆ ಹೇಗೆ ಅಂತಂದರೆ ಬ್ಲೂ ಕೊಟ್ಟಿಲ್ಲ ಅಂದರೆ ಒಬ್ರಿಗೊಬ್ರಿಗೆ ಕನೆಕ್ಟ್ ಆಗೋಕ್ಕಾಗಲ್ವಲ್ಲ, ಹಾಗಾಗಿ ಅವರು ಬ್ಲೂ ಕೊಟ್ಟಿಲ್ಲ ಅಂದರೆ ಬರೋದೇ ಇಲ್ಲ, ಲೈವಿಗೆ ಬರಲ್ಲ, ಆ ಥರ ಆಗುತ್ತೆ. ಸೊ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಹ್ಯಾಂಡಲ್ ಮಾಡಿ. ಬ್ಲೂ ಕೊಡಿ, ಇಲ್ಲ ಅಂತಲ್ಲ, ಬಟ್ ಅವ್ರದ್ದು ಚಾನಲ್ ಇದೆಯಾ ಹೇಗೆ ಏನು ಅಂತ ನೋಡಿಕೊಂಡು ಬ್ಲೂ ಕೊಡಿ. ಬ್ಲೂ ಕೊಡದೇ ಇದ್ರೂ ಕೂಡ ಅವರ ಮೆಸೇಜಸ್ಸು ನಮ್ಮ ಲೈವಲ್ಲಿ ಶೋ ಆಗಲ್ಲ. ಎಲ್ರದ್ದು ಹಾಗೆ ಆಗಲ್ಲ, ಕೆಲವೊಬ್ರದ್ದು ಮೆಸೇಜಸ್ಸು ಶೋ ಆಗಲ್ಲ, ಆವಾಗ ನಮಗೆ ಲಾಸ್ ಅಲ್ವಾ. ಹಂಗೆ ನೋಡೋಕೆ ಹೋದರೆ ನಾನು ಬ್ಲೂ ರಿಮೂವ್ ಮಾಡಿದ್ಮೇಲೆ ಸ್ವಲ್ಪ WH ಕಮ್ಮಿ ಆಗಿತ್ತು. Because ನಮಗೆ ಗೊತ್ತಿರೋವಂಥವ್ರು ಕೂಡ ಲೈವಿಗೆ ಬರೋದಕ್ಕಾಗಲ್ಲ, ಆ ಥರ ಆಗುತ್ತೆ ಅಲ್ವಾ. ಹಾಗಾಗಿ ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ ತುಂಬ ಜನಕ್ಕೆ ಅವರ ಲೈವ್ಗಿಂತ ಬರೀ ಬೇರೆಯವರ ಲೈವ್ ಬಗ್ಗೆನೇ ಚಿಂತೆ ಇರುತ್ತೆ. ಅವ್ರ ಲೈವಲ್ಲಿ ಯಾರಿದ್ದಾರೆ, ಅವ್ರ ಲೈವ್ಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ, ಎಷ್ಟೋ ತನಕ ಇರ್ತಾರೆ, ಎಷ್ಟೊತ್ತಿಂದ ಎಷ್ಟೋ ತನಕ ಇರ್ತಾರೆ, ಎಲ್ಲನೂ ಜಾಸ್ತಿ ಅಬ್ಸರ್ವೇಷನ್ ಮಾಡೋದು ಜಾಸ್ತಿ ಆಗ್ಬಿಟ್ಟಿರುತ್ತೆ. ನಿಮಗೆ ಗೊತ್ತಿರಲ್ಲ, ಆ ಥರ ಮಾಡೋದ್ರಿಂದ ಏನೂ ಬೆನಿಫಿಟ್ ಇರಲ್ಲ ಅಲ್ವಾ. ಸೊ ಉದ್ಧಾರ ಆಗೋರು ಉದ್ಧಾರ ಆಗ್ತಾನೆ ಇರ್ತಾರೆ. ಸೊ ನಾನು ಹೇಳೋದು ಆದಷ್ಟು ಯಾರು ಬೇರೆಯವರ ಲೈವು, ಬೇರೆಯವರ ಜೀವನ ಅದ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ನಿಮ್ಮ ಲೈವು, ನಿಮ್ಮ ಜೀವನ, ನಿಮ್ಮ ಏಮ್ ಏನಿದೆ ಅದ್ರ ಕಡೆ ಗಮನ ಕೊಡಿ. ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದನ್ನು ಕಾಣ್ತೀರ. ಆ್ಯಂಡ್ ತುಂಬ ಜನ ಲೈವ್ಗಳಲ್ಲಿ ಹೋದಾಗ ನಿಮ್ಮ WH ಎಷ್ಟಾಯಿತು, ನಿಮ್ಗೆ ಎಷ್ಟು ಬರ್ತಾ ಇದೆ, ಒಂದು ಲೈವಿಂದ ಎಷ್ಟು ವಾಚ್ ಅವರ್ ಬರ್ತಾ ಇದೆ, ಈ ಥರ ಇಂಟೆನ್ಷನ್ ಜಾಸ್ತಿ ಇದೆ. ಸೊ ನಾನು ಹೇಳೋದು WH ಆಗಲಿ, ಆ ಲೈವಿಂದ ಬರುವಂಥ WH ಆಗಿರ್ಬೋದು, ಓವರಾಲ್ ಅರ್ನಲ್ಲಿ ಬರುವಂಥ WH ಆಗಿರ್ಬೋದು, ಬಂದರೆ ಅದು ಅವ್ರದ್ದು ಬರುತ್ತೋ ಹೊರತು ನಮ್ಮದಲ್ಲ ಅಲ್ವಾ. ಸೊ ಬೇರೆಯವರ WH ಅಥವಾ ಬೇರೆಯವರ ವಾಚ್ ಅವರ್ ಬಗ್ಗೆ ನಾವು ಯೋಚನೆ ಮಾಡೋದನ್ನು ಬಿಟ್ಬಿಟ್ಟು ನಮ್ಮ ಫೋಕಸ್ ಏನಿದೆ, ನಮ್ಮ ಲೈವು, ನಮ್ಮ ವಾಚ್ ಅವರು, ಅದ್ರ ಬಗ್ಗೆ ಗಮನ ಕೊಡ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ನಮ್ಗೆ ಸಕ್ಸಸ್ ಅನ್ನೋ ಸಿಗುತ್ತೆ. ಸೊ ಯಾರು ಯಾರ ಒಂದು ವಾಚ್ ಅವರ್ನ ಕೇಳೋದಕ್ಕೂ ಹೋಗಬೇಡಿ ಅಥವಾ ಹೇಳೋದಕ್ಕೂ ಹೋಗಬೇಡಿ. ನಿಮ್ಮ ಇದು ಒಂಟಿ ಜರ್ನಿ, ಅಂದರೆ ಇದೇನು ಗ್ರೂಪ್ ಜರ್ನಿ ಅಲ್ಲ ಇದು. ಸೊ ಒಂಟಿಯಾಗಿ ಈಗ ನಿಮ್ಮ ಚಾನಲ್ ಇದ್ದರೆ ಅದು ನಿಮಗೆ ಮಾತ್ರ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಸೊ ನಿಮ್ಮ ಪಾಡಿಗೆ ನಿಮ್ಮ ವಾಚ್ ಅವರ್ ಬಗ್ಗೆ ಗಮನ ಕೊಡ್ಕೊಳ್ತಾ ಚಾನಲ್ನ ರನ್ ಮಾಡ್ಕೊಳ್ತಾ ಹೋಗಿ. ನಾನು ತುಂಬ ಜನ ನೋಡಿದ್ದೀನಿ, ನಿಮ್ಮ WH ಎಷ್ಟಾಯಿತು, ನಿಮ್ಮದು ಅರ್ನಲ್ ಎಷ್ಟಿದೆ, ಇನ್ನು ಎಷ್ಟಿದೆ, ನೀವು ನಿಯರ್ ಇದ್ದೀರಾ ಅನ್ಸುತ್ತಲ್ವಾ, ನೀವು ನಿಯರ್ ಇದ್ದೀರಾ ಅನ್ಸುತ್ತಲ್ವಾ ಅಂತ ಹೇಳ್ತಾರೆ, ಅಂದರೆ ಮೋನೋಗೆ. ಬಟ್ ಬೇರೆಯವ್ರ ಬಗ್ಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಯಾರಿಗೂ ಬೇಡ ಅಂತ ಹೇಳ್ತೀನಿ. Because ನಾವು ಅಷ್ಟೊಂದು ಕ್ಯೂರಿಯಾಸಿಟಿ ಅವ್ರ ಬಗ್ಗೆ ಕೊಡೋದನ್ನೇ ನಮ್ಮ ಒಂದು ಚಾನಲ್ ಬಗ್ಗೆ ಅಥವಾ ಅದೇ ಒಂದು ವಿಡಿಯೋ ಮಾಡೋದಕ್ಕೆ ಯಾವುದಕ್ಕೋ ಒಂದಕ್ಕೆ ನಾವು ಫೋಕಸ್ ಹಾಕಿದ್ರೆ ಖಂಡಿತವಾಗ್ಲೂ ಅದೇ 1 ಅವರ್ ಅಥವಾ 2 ಅವರ್ ನಮ್ಮ WH ಅಂದರೆ ವಾಚ್ ಅವರ್ ಆ್ಯಡ್ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಅವ್ರದ್ದು ಎಷ್ಟಾಯಿತು, ಇವ್ರದ್ದು ಎಷ್ಟಾಯಿತು, ಇವ್ರು WH ಆಯಿತಾ, ಅವ್ರು ನಿಯರ್ ಇದ್ದಾರಾ ಮೋನೋಗೆ, ಇವೆಲ್ಲ ಬೇಡ. ಸೊ ಫೈನಲಿ ಹೇಳೋದಿಷ್ಟೇ, ಬೇರೆಯವರ ಚಾನಲ್ ಬಗ್ಗೆ ಅಥವಾ ಬೇರೆಯವರ ವಾಚ್ ಅವರ್ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಖಂಡಿತವಾಗ್ಲೂ ನೀವು ನಿಮ್ಮ ಒಂದು ವಾಚ್ ಅವರ್ ಬಗ್ಗೆ, ನಿಮ್ಮ ಚಾನಲ್ ಬಗ್ಗೆ ಥಿಂಕ್ ಮಾಡಿದ್ರೆ ಅದು 100% ನಿಮಗೆ ಸಕ್ಸಸ್ ಅನ್ನೋದನ್ನು ತಂದುಕೊಡುತ್ತೆ. Thank you so much for watching my video.